ಏನು ಹೇಳ್ತೀರಿ ಆಮೇಲೆ ವಿರೋಧ ಪಕ್ಷಗಳು ಅದರಲ್ಲಿ ವಿಶೇಷವಾಗಿ ಬಿ ಜೆ ಪಿ ಪಕ್ಷ ಸುಳ್ಳುಗಾರರ ಪಕ್ಷ ಸುಳ್ಳು ಹೇಳೋದ್ರಲ್ಲಿ ಈ ಪ್ರಪಂಚದಲ್ಲೇ ಬಿ ಜೆ ಪಿ ನಿಸೀಮರು ಯಾರೂ ಇಲ್ಲ ಅವರೆಲ್ಲ ಜರ್ಮನ್ನಲ್ಲಿ ಹಿಟ್ಲರ್ ಹತ್ರ ಒಬ್ಬ ಮಂತ್ರಿ ಇದ್ದ ಗೋಬಲ್ಸ್ ಅಂತ ಅವನು ಮಂತ್ರಿ ಅವನಿಗೆ ಯಾವ ಪೋರ್ಟ್ ಪೋಲಿಯೋನೇ ಇಲ್ಲ ಪೋರ್ಟ್ಫೋಲಿಯೋ ಇಲ್ಲ ಅವನಿಗೆ ಅವನು ಪೋರ್ಟ್ ಪೋರ್ಟ್ಫೋಲಿಯೋ ಅಂದರೆ ಒಂದು ಸುಳ್ಳನ್ನ ನೂರು ಸಲ ಹೇಳಿ ನಿಜ ಮಾಡೋದು ಅವರು ವಂಶಸ್ಥರು ಈ ಬಿ ಜೆ ಪಿಯವರು ಅವರು ವಂಶಸ್ಥರು ಈಗ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ನೂರ ಹತ್ತತ್ರ ನೂರ ನಲವತ್ತು ಕೋಟಿ ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಎಷ್ಟು ನೂರ ನಲವತ್ತು ಲಕ್ಷ ಕೋಟಿಗಿಂತಲೂ ಹೆಚ್ಚು ಸಾಲ ಮಾಡಿದ್ದಾರೆ ಸ್ವಾತಂತ್ರ್ಯ ಬಂದಾಗಲಿಂದಲೂ ಕೂಡ ಎರಡು ಸಾವಿರದ ಹದಿನಾಲ್ಕರವರೆಗೂ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋ ಆಗೋವರೆಗೂ ನಮ್ಮ ದೇಶದ ಸಾಲ ಕೇವಲ ಐವತ್ತ್ಮೂರು ಲಕ್ಷ ಕೋಟಿ ಇತ್ತು ಐವತ್ತ್ಮೂರು ಲಕ್ಷ ಕೋಟಿ ನರೇಂದ್ರ ಮೋದಿಯವರು ಎಷ್ಟು ಮಾಡಿದ್ದಾರೆ ನೂರು ನಲವತ್ತು ಲಕ್ಷ ಕೋಟಿ ಹೊಸ ಸಾಲ ಮಾಡಿದ್ದಾರೆ ಆಮೇಲೆ ಹೇಳಿ ಕೇಳಿ ಇವತ್ತು ಜನಾಕ್ರೋಶ ಏನೋ ಕಾರ್ಯಕ್ರಮ ಹಾಕ್ಕೊಂಡು ವಿಜೇಂದ್ರ ಅವರು ಮತ್ತು ಅಶೋಕ್ ಅವರು ನಾರಾಯಣಸ್ವಾಮಿ ಅವರು ಎಲ್ಲ ಬಿಡುವಾಗಿದ್ದಾರೆ ಈಗ ವಿಪಕ್ಷದಲ್ಲಿದ್ದಾರಲ್ಲ ಎಲ್ಲ ನೆನ್ನೆ ಮೈಸೂರಿಗೆ ಹೋಗಿ ಪ್ರತಿಭಟನೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ ನನ್ನ ಏನು ಮಾಡಿದೆ ಗ್ಯಾಸ್ ಬೆಲೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಪೆಟ್ರೋಲ್ ಮೇಲೆ ಡೀಸೆಲ್ ಮೇಲೆ ಎರಡೆರಡು ರೂಪಾಯಿ ಸುಂಕ ಹಾಕಿದ್ದಾರೆ ಅದನ್ನು ಯಾರಿಗೆ ಕಡಿಮೆ ಮಾಡಬೇಕಾಗಿತ್ತು ಜನಕ್ಕೆ ಕಡಿಮೆ ಮಾಡಬೇಕಾಗಿತ್ತು ಆದರೆ ಕೇಂದ್ರ ಸರ್ಕಾರ ತಗೊಳ್ತಾ ಇದ್ದಾರೆ ಒಟ್ಟು ಕೇಂದ್ರ ಸರ್ಕಾರ ಎರಡು ಸಾವಿರದ ಹನ್ನೊಂದರಿಂದ ಹದಿನ ಹನ್ನೊಂದು ವರ್ಷದಲ್ಲಿ ಮೂವತ್ತಾರು ಲಕ್ಷ ಕೋಟಿ ಎಷ್ಟು ಮೂವತ್ತಾರು ಲಕ್ಷ ಕೋಟಿ ಐವತ್ತು ಸಾವಿರ ಮೂವತ್ತಾರು ಪಾಯಿಂಟ್ ಐದು ಸೊನ್ನೆ ಲಕ್ಷ ಕೋಟಿ ಸುಂಕ ವಸೂಲಿ ಪೆಟ್ರೋಲು ಡೀಸಲಿಂದ ಮಾಡಿಕೊಂಡಿದೆ ಸುಲಿಗೆ ಮಾಡ್ತಾ ಇದೆ ಕೇಂದ್ರ ಸರ್ಕಾರ ಒಂದು ಒಂದು ಕಡೆ ರಾಜ್ಯ ಸರ್ಕಾರ ಬೆಲೆ ಏರಿಕೆ ಆರೋಪ ಮಾಡಿ ಜನಾಕ್ರೋಶ ಯಾತ್ರೆ ಮಾಡೋ ಬಿ ಜೆ ಪಿಯವರು ಅವರು ಮತ್ತು ಅಡುಗೆ ಅನಿಲ ಮತ್ತು ಡೀಸೆಲ್ ರೇಟ್ ದರ ಏರಿಕೆ ಮಾಡೋದು ಅದು ಅದಕ್ಕೆ ಈಗ ನಮ್ಮ ವಿರುದ್ಧ ಅವರು ಆಕ್ರೋಶ ಏನು ಜನಾಕ್ರೋಶ ಕಾರ್ಯಕ್ರಮ ಹಾಕಿದ್ರಲ್ಲ ಅದಕ್ಕೆ ನಾನು ವಿಜಯೇಂದ್ರ ಅವರಿಗೆ ಮತ್ತು ಅಶೋಕ್ ಅವರಿಗೆ ನೀವು ನಮ್ಮ ಮೇಲೆ ರಾಜ್ಯ ಸರ್ಕಾರದ ಮೇಲೆ ಏನು ಮಾಡೋಕ್ಕೆ ಹೊರಟಿದ್ರಲ್ಲ ಅದನ್ನು ಕೇಂದ್ರ ಸರ್ಕಾರ ನಿಮ್ಮ ತಾಕತ್ತಿದ್ರೆ ಕೇಂದ್ರ ಸರ್ಕಾರ ವಿರುದ್ಧ ಹೋರಾಟ ಮಾಡಿ ಅಂತ ಅವ್ರಿಗೆ ಹೇಳ್ತೀನಿ ಇವರು ಉತ್ತರ ಕುಮಾರ್ ಇದ್ದಂಗೆ ಯಾರು ಈ ಬಿ ಜೆ ಪಿ ಅವರು ಇದ್ದಾರಲ್ಲ ಉತ್ತರ ಕುಮಾರ್ ಇದ್ದಂಗೆ ಉತ್ತರ ಕುಮಾರ್ ಪೌರುಷ ಒಲೆ ಮುಂದೆ ಅಷ್ಟೇ ಆಮೇಲೆ ನಮ್ಮ ರಾಜ್ಯದ ನೆಲ ಜಲ ಅಥವಾ ನಮ್ಮ ರಾಜ್ಯ ಸರ್ಕಾರಕ್ಕೆ ಏನು ಐದು ಕೋಟಿ ಐದು ಪ್ರತಿ ವರ್ಷ ಐದು ಲಕ್ಷ ಕೋಟಿ ಜಿ ಎಸ್ ಟಿ ಹೋಗುತ್ತಲ್ಲ ಅದಕ್ಕೆ ಪೂರಕವಾಗಿ ಅವ್ರು ಎಷ್ಟು ಕೊಡ್ತಾರೆ ನಮಗೆ ಹದಿಮೂರು ಪೈಸೆ ಅಷ್ಟು ಕೊಡ್ತಾರೆ ಅದನ್ನು ಕೇಳೋ ತಾಕತ್ತಿಲ್ಲ ಇವರಿಗೆ ಯಾರಿಗೆ ನರೇಂದ್ರ ಮೋದಿ ಹತ್ರ ನಿಂತ್ಕೊಂಡು ಕೇಳೋ ಶಕ್ತಿನೇ ಇಲ್ಲ ಇವರು ಇಪ್ಪ ಈ ಎಂ ಪಿಗಳಿಗೆ ಗೆದ್ದಿದಾರಲ್ಲ ಏನು ನಿಷ್ಪ್ರಯೋಜಕರು ಇವರು ನಮ್ಮ ರಾಜ್ಯದ ಮಂತ್ರಿಗಳಾಗಿದ್ದಾರಲ್ಲ ಅವರು ಕೂಡ ನಮ್ಮ ರಾಜ್ಯದ ಪರ ಹೋರಾಟ ಮಾಡಲ್ಲ ನಮ್ಮ ರಾಜ್ಯದ ಪರ ಹೋರಾಟ ಮಾಡಲ್ಲ ಇಂಥವರು ಗೆದ್ದಿದ್ದು ನಮ್ಮ ರಾಜ್ಯದ ದುರದೃಷ್ಟ